Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಟ ರಾಜಶಂಕರ್ ಅವರು ಅಭಿನಯಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ಅಬ್ಬ ಆ ಹುಡುಗಿ. ಈ ಚಿತ್ರವು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಎರಡನೆಯ ಚಿತ್ರ ದಶಾವತಾರ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ಮೂರನೆಯ ಚಿತ್ರ ಕಿತ್ತೂರು ಚೆನ್ನಮ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ ನಾಲ್ಕನೆಯ ಚಿತ್ರ ತೇಜಸ್ವಿನಿ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಐದನೆಯ ಚಿತ್ರ ಕರುಣೆಯೇ ಕುಟುಂಬದ ಕಣ್ಣು. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ ಆರನೆಯ ಚಿತ್ರ ಸಾಕು ಮಗಳು. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಏಳನೆಯ ಚಿತ್ರ ಮಲ್ಲಿ ಮದುವೆ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಎಂಟನೆಯ ಚಿತ್ರ ಕನ್ಯಾರತ್ನ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಒಂಬತ್ತನೆಯ ಚಿತ್ರ ಜೀವನ ತರಂಗ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಹತ್ತನೆಯ ಚಿತ್ರ ಜೇನುಗೂಡು. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಹನ್ನೊಂದನೆಯ ಚಿತ್ರ ಚಂದ್ರಕುಮಾರ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಹನ್ನೆರಡನೆಯ ಚಿತ್ರ ಬೇವು ಬೆಲ್ಲ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಹದಿಮೂರನೆಯ ಚಿತ್ರ ಮಂಗಳ ಮುಹೂರ್ತ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಹದಿನಾಲ್ಕನೆಯ ಚಿತ್ರ ಚಿನ್ನದ ಗೊಂಬೆ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ತೆರೆ ಕಂಡು ಹಿಟ್ಟಾಗಿತ್ತು. ಅವರ ಹದಿನೈದನೆಯ ಚಿತ್ರ
ಅಮರ ಜೀವಿ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತೆರೆ ಕಂಡು ಫ್ಲಾಪ್ ಆಗಿತ್ತು. ಅವರ ಹದಿನಾರನೆಯ ಚಿತ್ರ ಶ್ರೀ ಪುರಂದರದಾಸರು. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಹದಿನೇಳನೆಯ ಚಿತ್ರ ಸತಿ ಸುಕನ್ಯಾ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಹದಿನೆಂಟನೆಯ ಚಿತ್ರ ಒಂದೇ ಬಳ್ಳಿಯ ಹೂಗಳು. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಹತ್ತೊಂಬತ್ತನೆಯ ಚಿತ್ರ ಮನಸ್ಸಿದ್ದರೆ ಮಾರ್ಗ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ಇಪ್ಪತ್ತನೆಯ ಚಿತ್ರ ಜಾಣರ ಜಾಣ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೊಂದನೆಯ ಚಿತ್ರ ಅನುರಾಧ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೆರಡನೆಯ ಚಿತ್ರ ಗೌರಿ ಗಂಡ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆಕಂಡು ಆವರೇಜ್ ಆಗಿತ್ತು. ಅವರ ಇಪ್ಪತ್ತ್ಮೂರನೆಯ ಚಿತ್ರ ಗೃಹಲಕ್ಷ್ಮಿ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತ್ನಾಲ್ಕನೆಯ ಚಿತ್ರ ಚದುರಂಗ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೈದನೆಯ ಚಿತ್ರ ಬ್ರೋಕರ್ ಭೀಷ್ಮಾಚಾರಿ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಇಪ್ಪತ್ತಾರನೆಯ ಚಿತ್ರ ಭಾಗೀರಥಿ. ಈ ಚಿತ್ರವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೇಳನೆಯ ಚಿತ್ರ ವಾಗ್ದಾನ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೆಂಟನೆಯ ಚಿತ್ರ ಸಿಗ್ನಲ್ ಮ್ಯಾನ್ ಸಿದ್ದಪ್ಪ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಇಪ್ಪತ್ತೊಂಬತ್ತನೆಯ ಚಿತ್ರ ಸೇಡಿನ ಕಿಡಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಮೂವತ್ತನೆಯ ಚಿತ್ರ ನಮ್ಮ ಸಂಸಾರ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಮೂವತ್ತೊಂದನೆಯ ಚಿತ್ರ ಕಸ್ತೂರಿ ನಿವಾಸ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ಮೂವತ್ತೆರಡನೆಯ ಚಿತ್ರ ಹೂ ಬಿಸಿಲು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಮೂವತ್ತ್ಮೂರನೆಯ ಚಿತ್ರ ಮೂರುವರೆ ವಜ್ರಗಳು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಮೂವತ್ತ್ನಾಲ್ಕನೆಯ ಚಿತ್ರ ಧರ್ಮಪತ್ನಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಮೂವತ್ತೈದನೆಯ ಚಿತ್ರ ಶ್ರೀನಿವಾಸ ಕಲ್ಯಾಣ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಮೂವತ್ತಾರನೆಯ ಚಿತ್ರ ಸಂಪತ್ತಿಗೆ ಸವಾಲ್. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅವರ ಮೂವತ್ತೇಳನೆಯ ಚಿತ್ರ ಪ್ರೊಫೆಸರ್ ಹುಚ್ಚುರಾಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ಮೂವತ್ತೆಂಟನೆಯ ಚಿತ್ರ ಹೇಮಾರೆಡ್ಡಿ ಮಲ್ಲಮ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಅವರ ಮೂವತ್ತೊಂಬತ್ತನೆಯ ಚಿತ್ರ ಭಕ್ತ ಕುಂಬಾರ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು.
ಅವರ ನಲವತ್ತನೆಯ ಚಿತ್ರ ಬಂಗಾರದ ಪಂಜರ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ನಲವತ್ತೊಂದನೆಯ ಚಿತ್ರ ಮಯೂರ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ನಲವತ್ತೆರಡನೆಯ ಚಿತ್ರ ದಾರಿ ತಪ್ಪಿದ ಮಗ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ನಲವತ್ತ್ಮೂರನೆಯ ಚಿತ್ರ ಪ್ರೇಮದ ಕಾಣಿಕೆ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ನಲವತ್ನಾಲ್ಕನೆಯ ಚಿತ್ರ ಬಹದ್ದೂರ್ ಗಂಡು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಅವರ ನಲವತ್ತೈದನೆಯ ಚಿತ್ರ ಮುತ್ತು ಒಂದು ಮುತ್ತು. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ನಲವತ್ತಾರನೆಯ ಚಿತ್ರ ಹಾರದ ಗಾಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಗಿತ್ತು. ಅವರ ನಲವತ್ತೇಳನೆಯ ಚಿತ್ರ ನಮ್ಮಮ್ಮ ತಾಯಿ ಅಣ್ಣಮ್ಮ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಅವರ ನಲವತ್ತೆಂಟನೆಯ ಚಿತ್ರ ಮರೆಯದ ಹಾಡು. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡು ಆವರೇಜ್ ಆಗಿತ್ತು. ಅವರ ನಲವತ್ತೊಂಬತ್ತನೆಯ ಚಿತ್ರ ರಾಗ ತಾಳ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಟ ರಾಜಾಶಂಕರ್ ಅವರು ಅಭಿನಯಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.